ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಗಚಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆನಂದಮೂರ್ತಿ ಟಿ.ಕೆ. ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಧನುಷ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಆನಂದಮೂರ್ತಿ ಟಿ.ಕೆ. ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಸಂಘಗಳ ನಿರೀಕ್ಷಕರು ಹಾಗೂ ರಿಟರ್ನಿಂಗ್ ಆಫೀಸರ್ ಎಚ್.ಬಿ. ಲೋಕೇಶ್ ಅವರು ಆನಂದಮೂರ್ತಿ ಟಿ.ಕೆ. ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಿಸಿದರು. ನೂತನ ಅಧ್ಯಕ್ಷ ಆನಂದಮೂರ್ತಿ ಟಿ.ಕೆ. ಮಾತನಾಡಿ, ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರ ಸಹಕಾರದಲ್ಲಿ ನನಗೆ ಬೆಂಬಲ ನೀಡಿದ 12 ಜನ ನಿರ್ದೇಶಕರ ಬೆಂಬಲದೊಂದಿಗೆ ರೈತರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಲಾಗುವುದು. ನಮ್ಮ ಭಾಗದ ರೈತರಿಗೆ ಸರ್ಕಾರದಿಂದ ದೊರಕುವ ಹಲವು ಸವಲತ್ತುಗಳನ್ನು ದೊರಕಿಸಿಕೊಡುವುದರ ಮೂಲಕ ತಗಚಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮಾದರಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನಾಗಿ ರೂಪಿಸಲು ಶ್ರಮಿಸಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷೆ ನಲ್ಲೂರಮ್ಮ, ನಿರ್ದೇಶಕರಾದ Kishore C, Ansar Pasha, Jayamma, Madhukumar, TN Venkatappa, TH Venkatachalamurthy, Krishna Narasegowda, Rekha, GN K.Gollahalli ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಸೇರಿದಂತೆ ಸಂಘದ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರಿದ್ದರು.
ವ್ಯವಸಾಯ ಮೇಡಮ್ ಮಾಡ್ತಾ ಇದ್ರು. ನಮ್ಮ ಮಿಸ್ಸಸ್ಸು ಗ್ರಾಮ ಪಂಚಾಯತಿ ಮೆಂಬರು.
ವೈಫ್ ಇವಾಗ ಮೆಂಬರ್ ಮೇಡಮ್, ಆಲ್ರೆಡಿ ಮೆಂಬರ್ ಈಗ.
ಸರ್, ಈಗಾಗಲೇ 4 ರೂಪಾಯಿ ಹಾಲಿಂದು ರೇಟ್ ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾರ ಅದ್ರ ಬಗ್ಗೆ ಏನಾರ ಕ್ರಮ ತಗೊಳ್ತೀರಾ ಹೇಗೆ? ಇವಾಗ ತಾನೇ ಪೋಸ್ಟಿಂಗ್ ಆಗಿದ್ದೀರಾ?
ಅದೇನೋ ನೋಡೋಣ, ಅದನ್ನೆಲ್ಲ ಡಿಸ್ಕಸ್ ಮಾಡಿ ಒಂದು ತೀರ್ಮಾನ ಮಾಡಬೇಕು ಮೇಡಮ್.
ನಿಮ್ಮನ್ನ ಆಯ್ಕೆ ಮಾಡಿರೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಅವ್ರಿಗೆಲ್ಲರಿಗೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ತಗಚಗುಪ್ಪೆ ಗ್ರಾಮಸ್ಥರು ಎಲ್ಲರೂ ನನ್ನ ಪರವಾಗಿ ವೋಟ್ ಮಾಡಿರೋರ್ಗೆ ಎಲ್ಲರಿಗೂ ಧನ್ಯವಾದ ಹೇಳಿ, ಈಗ ನಮ್ಮ 12 ಜನ ಡೈರೆಕ್ಟರ್ಗಳಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರಿ.
ಏನಿಲ್ಲ ಮೇಡಮ್, ಅವರು ನಮ್ಮ ಜೊತೆಲೆ ಅವರೇ, ನಾವು ಅವ್ರ ಜೊತೆಲಿ ಸಹಕಾರ ಮಾಡಿ ಮುಂದಿನ ದಿನದಲ್ಲಿ ಅವ್ರು ಏನು ಅನ್ಕೊಂಡವ್ರ ಅದಕ್ಕೆ ನಾವು ಸಪೋರ್ಟ್ ಆಗಿ ನಮ್ಮ MLA ಸಾಹೇಬರು ಸೋಮಶೇಖರ್ ಸಾಹೇಬ್ರವ್ರೆ, ನಮ್ಮ ಆಲ್ರೆಡಿ ಇಲ್ಲಿ 3-4 ಜನ ಗ್ರಾಮ ಪಂಚಾಯತಿ ಮೆಂಬರು ನಮ್ಮ ಲೋಕಣ್ಣ ಅವರೇ, ನಮ್ಮ ನಂದೀಶು ಕಲಾವತಿ ಅವರು ಇದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರು ಸಂಜೀವರಾಜ್ ಇದ್ದಾರೆ, ನಮ್ಮ ಸೀನಣ್ಣ ಇದ್ದಾರೆ, ಅವರು ಮಾಜಿ ಮೆಂಬರ್ ಆಗಿದ್ರು. ಎಲ್ಲರೂ ಸಹಕಾರದಲ್ಲಿ ನಮ್ಮ ಮಹೇಶಣ್ಣ ಅವರೇ, ಗೊಲ್ಲಹಳ್ಳಿ ಲಕ್ಷ್ಮಯ್ಯರವರೇ, ಮಾಜಿ ಅಧ್ಯಕ್ಷರು ಮಹೇಶಣ್ಣವರವರೇ, ಎಲ್ಲ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಇವ್ರಿಗೆ ಸಪೋರ್ಟ್ ಆಗಿ 24x7 ಆಗಿ ಅವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಅವ್ರು ಏನು ಅನ್ಕೊಂಡವ್ರೆ ಅದಕ್ಕೆ ನಾವೆಲ್ಲ ಸ್ಫೂರ್ತಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಮೇಡಮ್ ನಾವು.